ಬರ್ಕೊಳ್ಳಿ, ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ತೆರಿಗೆ ಕಲೆಕ್ಟ್ ಆಗುತ್ತೆ. ಎಷ್ಟು? ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ತೆರಿಗೆ ಕಲೆಕ್ಟ್ ಆಗುತ್ತೆ. ಆಮೇಲೆ ಸೆಸ್ ಸಸ್ ಸೆಸ್ ಸರ್ಚಾರ್ಜ್ ಅಂತ ಕಲೆಕ್ಟ್ ಮಾಡ್ತಾರೆ. ಆ? ಅದು ಒಂದು ವರ್ಷಕ್ಕೆ ಇಡೀ ದೇಶದಲ್ಲಿ ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ಕಲೆಕ್ಟ್ ಆಗುತ್ತೆ. ಅದ್ರಲ್ಲಿ ನಮಗೆ ಪಾಲ್ ಕೊಡ್ತಾರ? Is it not an injustice to Karnataka? Is it not an injustice to states? ಇದನ್ನ ನೀವು ತಿಳ್ಕೋಬೇಕು ಇವೆಲ್ಲ ನೀವು.
ಸರ್,
ನೀವು ಹೇಳಿದ್ರೆ ಅವ್ರಿಗೆ ಮೈ ಎಲ್ಲ ಉರಿಯಕ್ಕೆ ಬಿಡ್ತದೆ. ಯಾರವ ಅನಂತ್ ಕುಮಾರ್ ಹೆಗ್ಡೆಗೆ ಅವ್ರಿಗೆ ಐದು ವರ್ಷ ಏನು ಮಾಡಲಿಲ್ಲ ಕೆಲಸನ. ಏನಾದ್ರು ಮಾಡಿದ್ದಾರೆ ಹೇಳಿ. ಇಂಥದ್ದು ವರ್ತ್ the mention, ಇಂಥ ಕೆಲಸ ಮಾಡಿದ್ದಾರೆ uttara kannada ಜಿಲ್ಲೆಗೆ ಅಥವಾ ಅದು ನಿಮ್ಮ ಖಾನಾಪುರ ಮತ್ತೆ ಕಿತ್ತೂರಿಗೆ ಮಾಡಿದ್ದಾರೆ ಅಂತ ಹೇಳಿ.
ಅಲ್ಲ, ನಿಮಗೆ ಒಂದು ಸವಾಲ್ ಕೂಡ ಹಾಕ್ತಾರೆ sir.
I am not alleging against him. ಏನು ಮಾಡಿಲ್ಲ. You also you also know know this. ಗೊತ್ತಿದ್ದು ಗೊತ್ತಿದ್ದು ಅವರು ಮೂವತ್ ಎಷ್ಟು ವರ್ಷ ಇರೋದಪ್ಪ, ಏನು ಇಂಥ ಪ್ರಾಜೆಕ್ಟ್ ತಗೊಂಡ್ಬಂದಿದ್ದಾರೆ uttara kannada ಜಿಲ್ಲೆಗೆ, ಮಂತ್ರಿ ಬೇರೆ ಆಗಿದ್ರು. ಏನ್ ತಂದಿದ್ದಾರೆ? ಯಾವತ್ತಾದ್ರು ಒಂದು ದಿನ ಬಾಯಿ ಬಿಟ್ಟಿದಾರ ಪಾರ್ಲಿಮೆಂಟ್ ನಲ್ಲಿ? ಇಲ್ಲಿ ಮಾತಾಡ್ತಾರೆ uttara kannada ಜಿಲ್ಲೆಯಲ್ಲಿ ನಿಮ್ಮೆಲ್ಲ ಬರೀಲಿ ಅಂತ. ಅಲ್ಲೇನಾದ್ರು ಮಾತಾಡಿದಾರ ಹೇಳಿ. I am not alleging against.
ಎದುರು ಅಂತಾರೆ.
Just tell me. On what matter, on what issue he has raised in the parliament? Uttara Kannada ಜಿಲ್ಲೆಯಲ್ಲಿ ಸಮಸ್ಯೆಗಳಿಲ್ವಾ? ಆ? He being a senior M P ಯಾವ ಯಾವ ಇಶ್ಯೂ ರೈಸ್ ಮಾಡಿದರು ಹೇಳಿ ನೀವು. ಮಾಡಿದ್ರೆ ಮಾತಾಡಲ್ಲ ನಾನು. ಈ ಅನ್ಯಾಯದ ಬಗ್ಗೆ, karnataka ಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ ಒಂದಿನ ಮಾತಾಡಿದಾರ? ಅತಿ ಸ- ಸಮರ್ಥನೆ ಮಾಡ್ಕೋತಾರೆ. ಈಗ ಇಂಥ ಎಂ ಪಿ ನಿಮ್ಗೆ ಬೇಕಾ ಹೇಳಿ.
ಸರ್, ಈಗ ಇಷ್ಟೆಲ್ಲ ಮಾತಾಡ್ತಾರೆ.
ಆಯ್ತಪ್ಪ.
ಅನಂತಕುಮಾರ್ ಇಷ್ಟೆಲ್ಲ ಮಾತಾಡ್ತಾರೆ, ನಿಮ್ಮ ವಿರುದ್ಧ ಸಹಿತ ಮಾತಾಡಿದ್ರು.
ಮಾತಾಡ್ಲಿ.
ಮಾತಾಡಿದ ನಂತರ ನಿಮ್ಮ ಕಾರ್ಯಕರ್ತರು
ಪ್ರಜಾಪ್ರಭುತ್ವದಲ್ಲಿ ಮಾತಾಡಕ್ಕೆ ನಿಮ್ಗೆಲ್ಲ ಬರೆಯಕ್ಕೆ ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ವಾ ಸಂವಿಧಾನ?
ಸರ್, ಅವರು ಅವ್ರು ಈ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ರು.
ಸರ್, ನಿಮ್ ಕಾರ್ಯಕರ್ತರೇ ಒತ್ತಾಯ ಮಾಡ್ಬಿಟ್ಟು ಎಫ್ ಐ ಆರ್ ಹಾಕ್ತಾರೆ. ಬಟ್ ಎಫ್ ಐ ಆರ್ ನಿಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ನಮ್ಗೆ ಕೊಡಲ್ಲ.
ಮುಚ್ಚಿಡ್ತಾರೆ.
ಯಾಕೆ? ಯಾವ ರೀತಿ
ಮಾಹಿತಿಯನ್ನೇ ಮುಚ್ಚಿಡ್ತಾರೆ.
ಆಮೇಲೆ ಎಲ್ಲ ಸುಳ್ಳೇ ಹೇಳೋದು ಅವರು. ಈಗ ಎಂತದೋ ಒಬ್ಬ ಸತ್ತೋದ್ನಲ್ಲ, ಯಾರಪ್ಪ?
ಪರೇಶ್ ಮೆಸ್-
ಸರ್ ಆಯ್ತು ಸರ್, ಸರ್ ಸರ್ ಆಯ್ತು ಸರ್.
ಆಯ್ತಪ್ಪ, ಕೇಳ್ರಿ ಇಲ್ಲಿ. ಪರೇಶ್ ಮೇಸ್ತಾ ಯಾರು ಅದನ್ನ ಗಲಾಟೆ ಮಾಡೋದು? ಇಶ್ಯೂ ಮಾಡಿದವ್ರು ಯಾರು? ಹ? ಏನಾಯ್ತು? ಸಿ ಬಿ I ಕೊಟ್ಟಿದ್ದು. ಕೇಂದ್ರ ಸರ್ಕಾರ ಯಾರ ಕೈನಲ್ಲಿರೋದು? ಸಿ ಬಿ ಐನವರು ಏನಂತ ರಿಪೋರ್ಟ್ ಕೊಟ್ಟರು? ಸಹಜ ಸಾವು. ಮತ್ತೆ ಅವರು ನಮ್ಮ ಯಾರು ಅಶ್ವ Anantkumar Hegde ಯವರು, ಅವ್ರು ಹೇಳ್ತಕ್ಕಂಥ ಒಂದು ಸತ್ಯ ಇಲ್ಲ.
ಸರ್ ಅವರಿಗೆ ಸರ್ ಅವರಿಗೆ ಮೆಡಿಕಲ್ ಮೆಡಿಕಲ್ ಇದನ್ನ ಬಿಲ್ ಅನ್ನ ಪೇ ಮಾಡಬೇಕು ಸರ್.
ಯಾರು?
ಸರ್, ಮೆಡಿಕಲ್ ಬಿಲ್ ಅನ್ನ ಅವರಿಗೆ ಹಿಂದಿನ ಗೌರ್ಮೆಂಟು ಕೆಲವರಿಗೆ ಕೊಟ್ಟಿತ್ತು, ನಂತರ ಕೆಲವರಿಗೆ ಕೊಟ್ಟಿಲ್ಲ ಸರ್. ಇನ್ನು ಗೌರ್ಮೆಂಟ್ ಮೊದಲು ಘೋಷಣೆ ಮಾಡಿತ್ತು ಸರ್ ಬಿಲ್ಲನ್ನು.
ಈಗ ನಾವು ಎಲ್ರಿಗೂ ಕೊಡ್ತೀವಿ, ಗೊತ್ತಾಯ್ತಾ? ವರದಿ ತರಿಸ್ಕೊಂಡು ಅದ್ರ ಮೇಲೆ ಎಲ್ಲರಿಗೂ ಕೊಡ್ತೀವಿ.
ಎರಡು ಲ್ಯಾಬ್ ಅವರಿಗೂ ಮಾಡಿದ್ದಾರೆ ಸರ್, ಒಂದು ಲ್ಯಾಬ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ಆಗಿಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ ಇನ್ನು.
ಅದ್ರ ಬಗ್ಗೆ ನಮ್ಮ ಸರ್ಕಾರ ಯಾವುದನ್ನು ಕೂಡ ನೊಂದವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಹಿಂದಿನ ಸರ್.
ಯಾರು ಇವರು ಇವರು ನೀನು ಆಮೇಲೆ.
ಸರ್. ಸರ್, ಎಫ್ ಎಸ್ ಎಲ್ ವರದಿಯಲ್ಲಿ ಸರ್ಕಾರ ತನಿಖೆ ನೀಡ್ತಾ ಇರಬೇಕಿದ್ರೆ ಖಾಸಗಿ ಸಂಸ್ಥೆಗಳು ಈ ರೀತಿ ಎಫ್ ಎಸ್ ಎಲ್ ವರದಿಯನ್ನು ಕೊಟ್ಟು ಸರ್ಕಾರದ ತ- ತನಿಖೆಯನ್ನ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದೆಯಾ? ಅದಕ್ಕೇನಾದ್ರು ನೀವು ಕಡಿವಾಣವನ್ನು ಹಾಕುವಂತ ಕೆಲಸವನ್ನು ಮಾಡ್ತೀರಾ? ಇಲಾಖೆಯಿಂದ ಏನಾದ್ರು ಕಾನೂನು ಕೊಡ್ತೀರಾ?
ಇಲಾಖೆ
ಎಫ್ ಎಸ್ ಎಲ್ ವರದಿಯನ್ನ ಖಾಸಗಿ ಸಂಸ್ಥೆಗಳು ಕೊಟ್ಟು ತನಿಖೆಯನ್ನ ದಿಕ್ಕು ತಪ್ಪಿಸ್ತಾ ಇರುವಂತ
ಖಾಸಗಿ ಸಂಸ್ಥೆಯವ್ರದ್ದು ಅಧಿಕೃತ ಅಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲೇ ಎಫ್ ಎಸ್ ಎಲ್ ಡಿಪಾರ್ಟ್ಮೆಂಟ್ ಇದೆ. ಅವ್ರು ಕೊಡ್ತಕ್ಕಂಥ ವರದಿ ಅಧಿಕೃತ. ನಾವು ಖಾಸಗಿ ವರದಿ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ ಮಾಡಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅವರು ಎಫ್ ಎಸ್ ಎಲ್ ವರದಿ ಏನು ಕೊಡ್ತಾರೆ, ಆ, ಅದರ ಆಧಾರದ ಮೇಲೆ ನಾವು ತನಿಖೆಯನ್ನು ಮಾಡ್ತೀವಿ.
ಸರ್, ತನಿಖೆಯನ್ನ ದಿಕ್ಕು ತಪ್ಪಿಸೋ ಕೆಲಸ ಆಗ್ತಾ ಇದೆ.
ಈಗ ಕಾಂಗ್ರೆಸ್ ಭಿನ್ನಮತ ಸ್ಫೋಟ ಆಗಿದೆ.
ಇವರು.
ವರ್ಷದಿಂದ ವರ್ಷಕ್ಕೆ ಎಲೆ ಚುಕ್ಕಿ ರೋಗದ ಸಮಸ್ಯೆ ಬರ್ತಾ ಇದೆ. ಈ ಬಾರಿ ಬೇಸಿಗೆಯಲ್ಲೂ
ಅಡಿಕೆ.
ಎಲೆ ಚುಕ್ಕೆ ರೋಗ.
ಅದಕ್ಕೆ ಸರಿಯಾದ ಸಂಶೋಧನೆ
ನಾನು ಹಿಂದೆ ಎಲ್ಲ ಪರಿಹಾರ ಕೊಟ್ಟಿದ್ದೆ. ಚುಕ್ಕೆ ರೋಗದಲ್ಲಿ ಯಾರ್ಯಾರು ನಷ್ಟ ಅನುಭವಿಸಿದ್ದಾರೆ, ರೋಗ ಬಂದು ಅದರಿಂದ ಬಾಧಿತರಾಗಿದ್ದಾರೆ, ಅವ್ರಿಗೆಲ್ಲ ಪರಿಹಾರ ಕೊಟ್ಟಿದ್ದೆ. ಈ ಸರ್ ಹಿಂದಿನ ಸರ್ಕಾರ ಕೊಡಲಿಲ್ಲ. ಈಗ ನೋಡೋಣ, ನಾವು ಮತ್ತೆ ಅದನ್ನ ವಿಚಾರ ಮಾಡ್ತೀನಿ ಅದ್ರ ಬಗ್ಗೆ. ಚುಕ್ಕೆ ರೋಗ ಒಂದು ತಡೆಗಟ್ಟಲಿಕ್ಕೆ ಇದು ಮಾಡಬೇಕು. ಎಲೆ ಚುಕ್ಕೆ ರೋಗ ತಡೆಗಟ್ಟತಕ್ಕಂಥ ಕೆಲಸ ಮಾಡಬೇಕು. ಎರಡನೇದು, ನಷ್ಟ ಆಗಿದ್ರೆ ಪರಿಹಾರ ಆ, ಕೊಡ್ಬೇಕು ಕೊಡ್- ಕೊಡ್ಬೇಕಾದಂಥ ಪರಿಸ್ಥಿತಿ ಇದ್ದರೆ ಅದನ್ನ ಪರಿಶೀಲನೆ ಮಾಡಬೇಕು.
ಆ, ನೀನು ಹೇಳಪ್ಪ.
ಸರ್, ಈಗ ಮಂಡ್ಯ ಮಂಡ್ಯದಲ್ಲಿ ಸರ್ ಕಾಂಗ್ರೆಸ್ ಭಿನ್ನಮತ ಸ್ಫೋಟ ಆಗಿದೆ ಸರ್. ಈ ಸ್ಟಾರ್ ಚಂದ್ರು ಆಯ್ಕೆ ಹಿನ್ನೆಲೆ, ಅವರಿಗೆ ಟಿಕೆಟ್ ಸಿಕ್ಕಿದ ಹಿನ್ನೆಲೆಯಲ್ಲಿ ಆ, ರವೀಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಸರ್. ಅವರನ್ನು ಹೇಳಿದ್ದಾರೆ ಅಂದ್ರೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಪಡೆಯಲು ಹಣವೇ ಮಾನದಂಡ ಅಂತ.
ಡಾಕ್ಟರ್ ರವೀಂದ್ರ ಅವರು ರಾಜೀನಾಮೆ
ಆ
ಕಾಂಗ್ರೆಸ್ನಲ್ಲಿ ಟಿಕೆಟ್ ಪಡೆಯಲು ಹಣವೇ ಮಾನದಂಡ ಅಂತ ರವೀಂದ್ರ ಹೇಳಿದ್ದಾರೆ. ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಸರ್.
ಯಾರು ರವೀಂದ್ರ?
ಡಾಕ್ಟರ್ ರವೀಂದ್ರ ಡಾಕ್ಟರ್ ಮಂಡ್ಯದಲ್ಲಿ ಡಾಕ್ಟರ್ ರವೀಂದ್ರ ಅಂತ ಇದ್ರು.
ಡಾಕ್ಟರ್ ರವೀಂದ್ರ. ಮಂಡ್ಯದಲ್ಲಿ ಸರ್ ಕಾಂಗ್ರೆಸ್.
ಏ, ಅವರು ಒಬ್ಬ ಆಕಾಂಕ್ಷಿ, ಅವ್ರು ಇನ್ನೂ ಟಿಕೆಟ್ ಸಿಕ್ಕಿಲ್ಲ. ಅಲ್ಲಿ ಬೇರೆಯವ್ರಿಗೆ ಟಿಕೆಟ್ ಅಲ್ಲಿ ಎಲ್ಲ ಶಿಫಾರಸು ಮಾಡಿದ್ದಾರೆ. ಅದರಿಂದ ರಾಜಕೀಯ ರಾಜಕೀಯವಾಗಿ ಅಂತ ಹೇಳಿದ್ರು.
ಅಂದ್ರೆ ಚರ್ಚೆ
Sir sir
ನಾವು ಇಲ್ಲಿ ಕೇಳ್ರಿ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಕೂಡ ದುಡ್ಡು ತಗೊಂಡು ಟಿಕೆಟ್ ಕೊಟ್ಟಿರ್ತಕ್ಕಂಥ ನಿದರ್ಶನ ಇಲ್ಲ.
ನಡೀತಾ ಇದೆ, ಚಂದ್ರು ಅವರಿಗೆ ಕೊಡ್ತೀರಾ ಅಂತ.
ಆ ಅದೇನಾದ್ರು ಬಿಜೆಪಿ ಜೆ ಡಿ ಎಸ್ ಮಾತ್ರ.
sir Shivarama
sir, ನಿನ್ನೆ sir
sir sir
sir sir
ನಿನ್ನೆ ಜೆ ಪಿ ನಡ್ಡಾ ಅವರು ಚಿಕ್ಕೋಡಿಯಲ್ಲಿ ಹೇಳಿದ್ದಾರೆ.
ಇವ್ರು ಇವ್ರು ಏ ಏ ನಿಂದಾಯ್ತಲ್ಲಪ್ಪ.
ಸರ್ ಈಗ ಶಿವ ಸರ್ ಈಗ ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಬರ್ತಾರೆ ಅಂದ್ರೆ ಒಂದು ತುದಿಗಾಲಲ್ಲಿ ಇದ್ದಾರೆ. ಆದ್ರೆ ಈಗ ಸ್ಥಳೀಯ ಕಾಂಗ್ರೆಸ್ನವರು ಅವರನ್ನ ವಿರೋಧ ಮಾಡ್ತಿದ್ದಾರೆ, ಸ್ಥಳೀಯ ಶಾಸಕರಾಗಿರ್ಬೋದು, ಸ್ಥಳೀಯ ಕಾಂಗ್ರೆಸ್ ಮುಖಂಡರು. ಆದ್ರೆ ನಿಮ್ಮ ಅಭಿಪ್ರಾಯ ಏನ್ ಸರ್? ಅವ್ರು ಬಂದ್ರೆ ತಗೊಳ್ತಿರೋ ಅಥವಾ?
ನೋಡಪ್ಪ, ಜನರಲ್ಲಿ
ಕಾಂಗ್ರೆಸ್ ತಮಗೆ ಮನವಿ ಕೊಟ್ಟು
ಜನರಲ್ಲಿ ಯಾರು ಕಾಂಗ್ರೆಸ್ನ ಸಿದ್ಧಾಂತವನ್ನ ಒಪ್ಕೊಂಡು ಬರ್ತಾರೆ ಅವ್ರನ್ನ ಕಾಂಗ್ರೆಸ್ ಪಕ್ಷ ಸೇರಿಸಿ. ಯಾವಾಗಲೂ ರಾಜಕೀಯ ನಿಂತು ನೀರಲ್ಲ, ಆಯ್ತಾ? ನಿಂತು ನೀರಲ್ಲ ರಾಜಕೀಯ.
ಹೌದು ಸರ್, ಆದ್ರೆ ನಿಮ್ಮ
ಸರ್
ಆದ್ರಿಂದ ಕೇಳಿದ್ರಿ, ನಾ ಹೇಳೋದು ಇನ್ನು ಮುಗಿಸೇ ಇಲ್ಲ. ನೀನು ನಾಳೆ ಪ್ರಶ್ನೆ ಸ್ವಲ್ಪ ಉಪ ಪ್ರಶ್ನೆ ಕೇಳಿದ್ರೆ ನಾನು ಕೇಳಿದ್ ಹೇಳಿದ್ಮೇಲೆ ನೀನ್ ಕೇಳು. ಈಗ ನಿಂತು ನೀರಲ್ಲ. ಈಗ ನನ್ ನನ್ನ ಜೊತೆ ಮಾತಾಡಿಲ್ಲ ಹೆಬ್ಬಾರ್ ಅವರು ಕಾಂಗ್ರೆಸ್ ಸೇರ್ಕತೀವಿ ಅಂತ ಇವತ್ತು ಮಾತಾಡಿಲ್ಲ. ಒಂದು ವೇಳೆ ಸೇರ್ಕತೀವಿ ಅಂತಂದ್ರೆ ಹೆಬ್ಬಾರಿ ಅಂತಲ್ಲ, ಯಾರೇ ಆದ್ರೂ ಕೂಡ uttara kannada ಜಿಲ್ಲೆ ಕಾಂಗ್ರೆಸ್ನವ್ರನ್ನ ಕೇಳ್ಬಿಟ್ಟೆ ತಗೊಳ್ಳೋದು. uttara kannada ಈಗ ಆ- ಆಯಾ ಜಿಲ್ಲಾ ಲೀಡರ್ಗಳಿರ್ತಾರಲ್ಲ, block committee, block district president, M L ಎಗಳು, ಎಕ್ಸ್ ಎಂ ಎಲ್ ಎಗಳು, ಅವನ್ನೆಲ್ಲ ಕೇಳ್ಬಿಟ್ಟೆ ತಗೊಳ್ಳೋದು.
ಸರ್, ಅದಕ್ಕೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟು ಸ್ಥಳೀಯ ಕಾಂಗ್ರೆಸ್ನವರು ನಿನ್ನೆ ಬನವಾಸಿಯಲ್ಲಿ ಕದಂಬೋತ್ಸವ ತಮಗೆ ಕೂಡ ಮನವಿ ಕೊಟ್ಟಿದ್ದಾರೆ.
ಆ
ತಮಗೆ ಕೂಡ ಮನವಿ ಕೊಟ್ಟಿದ್ದಾರೆ ಸರ್.
ಈಗ ಹೇಳಿದ ಅದಕ್ಕೆ ಉತ್ತರ, ಅದಕ್ಕೂ ನೀವು ಹೇಳಿದ್ರಲ್ಲ, ಅದಕ್ಕೂ ಉತ್ತರ ಇದೆ ನೋಡ್ರಿ. ನಾವು ಬೈಪಾಸ್ ಮಾಡಿ ಜಿಲ್ಲೆಯವ್ರನ್ನ ಯಾರನ್ನು ಕೂಡ ಸೇರಿಸ್ಕೊಳ್ಳಲ್ಲ. ಪಾರ್ಟಿಯವ್ರನ್ನ ಕೇಳ್ಬಿಟ್ಟೆ ಸೇರಿಸ್ಕೊಳ್ಳೋದು. ಯಾರನ್ನೇ ಸೇರಿಸ್ಕೊಳ್ಳಿ, ಹೆಬ್ಬಾರೆ ಅಂತಲ್ಲ, anybody, as a matter of fact, wants to join Congress party will take the opinion of the district Congress committee.
Sir.
Con sir.
ಕಾಂತರಾಜ್ ಹೌದು ಸರ್, ಕಾಂತರಾಜ್ ವರದಿ ಆ, ನಮ್ಮ ಭಟ್ಕಳ್ ಮತ್ತು ಪಾಕಿಸ್ತಾನದ ನಂಟನ್ನ ಕೊಟ್ಟಿದೆ ಸರ್.
ಮಗಳು.
ಅದ್ರ ಮೇಲೆ ಏನಾದರೂ ಆಕ್ಷನ್ ತಗೊಳ್ತಾ ಇದ್ದೀರಾ? ಏನಾಗ್ತಾ ಇದೆ ಇದು?
ಇನ್ನೇ ನೋಡಮ್ಮ, ಕ್ಯಾಬಿನೆಟ್ ನಲ್ಲಿ ಇಡ್ಬೇಕು. ಈಗ ಕಾಂತರಾಜ್ ಅವರು ಇಲ್ಲ.
ಹೌದು ಸರ್.
ಸಿ ಕಾಂತರಾಜ್ ಹೋದ್ಮೇಲೆ ಜಯಪ್ರಕಾಶ್ ಹೆಗಡೆ ಅವರು ಅಧ್ಯಕ್ಷರಾಗಿದ್ದರು. ಅವರು ವರದಿ ಕೊಟ್ಟಿದ್ದಾರೆ. ಸೊ ಕಾಂತರಾಜ್ ಅವರು ಆ, ಕಾಂತರಾಜ್ ಅವರು ಏನ್ ಕಲೆಕ್ಟ್ ಮಾಡಿದ್ರು ಅಂಕಿ ಅಂಶಗಳನ್ನ, ಸಾಮಾಜಿಕ ಆರ್ಥಿಕ ಸಮೀಕ್ಷೆ, ಜಾತಿ ಸಮೀಕ್ಷೆ ಇವೆಲ್ಲ ಮಾಡಿದ್ರು. ಅದನ್ನು ಆಧಾರವಾಗಿ ಇಟ್ಕೊಂಡು ಕೊಟ್ಟಿರಬಹುದು ಅಂತ ಅನ್ಕೊಂಡಿದ್ದೀನಿ ನಾನು ನಾನು because I have not seen the report. ಇವತ್ತಿನವರೆಗೆ ರಿಪೋರ್ಟ್ ನೋಡಿಲ್ಲ, ಯಾರಿಗೂ ಗೊತ್ತಿಲ್ಲ. ವಿರೋಧ ಮಾಡೋರು ಕೂಡ ಗೊತ್ತಿಲ್ಲದೇನೆ ವಿರೋಧ ಮಾಡ್ತಾರೆ, ಹಿಂಗಾಗಿರ್ಬೋದು ಹಂಗಾಗಿರ್ಬೋದು ಅಂತ. ಸೊ ನಾನು ಕ್ಯಾಬಿನೆಟ್ ಮುಂದೆ ಆ ರಿಪೋರ್ಟ್ ಅನ್ನು ಇಡ್ತೀನಿ. ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಆಮೇಲೆ will take it. ಯಾರು?
uttara kannada ಜಿಲ್ಲೆಯಲ್ಲಿ ನಮ್ಮ ಶಾಸಕರು ಆಯ್ಕೆ ಎಲ್ಲ ಶಾಸಕರು ಮಲ್ಟಿ
ನೀವು ಮಾಡಿ ಈಗ ಭೀಮಣ್ಣ ಈಗಲೂ ಲೆಟರ್ ಕೊಟ್ಟಿದ್ದಾರೆ,
ಸೂಪರ್ ಸೂಪರ್
ಸ್ಪೆಷಾಲಿಟಿ ಆಸ್ಪತ್ರೆ.
ಸಿರ್ಸಿನಲ್ಲಿ ಮಾಡಬೇಕು.
Super speciality sir, multi speciality.
ನೋಡೋಣ, ಅದ್ರ ಮುಂದಿನ ದಿನಗಳಲ್ಲಿ
ಎಲ್ಲ ತಾಲೂಕಲ್ಲೂ ಬೇಡಿಕೆ ಇದೆ.
Consider it.
Sir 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 Rajya Sabha ಚುನಾವಣೆ ಸಂದರ್ಭದಲ್ಲಿ ಕೂಗಿದಂತ ಘೋಷಣೆ ಎಫ್ ಎಸ್ ಎಲ್ ವರದಿ ಬಂದಿದೆ, ಈಗಾಗಲೇ ಅಧಿಕೃತ ಆಗಿದೆ ಮತ್ತೆ ಹಲವರನ್ನು ಅರೆಸ್ಟ್ ಕೂಡ ಮಾಡಿದರೆ.
sir
ಸಂದರ್ಭದಲ್ಲಿ ಆಯ್ಕೆಯಾದಂಥ ನಾಸೀರ್ ಹುಸೇನ್ ಅವರು ಕೂಡ ಇದುವರೆಗೂ ಆ ಸಂದರ್ಭದಲ್ಲಿ ಮಾಧ್ಯಮದವರ ಮೇಲೆ ಹರಿಹಾಯ್ದಿದ್ರು. ಮತ್ತೆ ಈಗ ಅವರು ಒಂದು ಸ್ಟೇಟ್ಮೆಂಟ್ ಇಲ್ಲ, ಅವರು ಕೂಡ ಕಾಣಸಿಗ್ತಾ ಇಲ್ಲ.
ನೀನು ಇದನ್ನ ಬರ್ದಿದ್ಯಾ, ತೋರಿಸಿದ್ಯಾ ಟಿವಿ ನಾನು ಮಂಡ್ಯದಲ್ಲಿ ಬಿಜೆಪಿ ಅವರು ಜಿಂದಾಬಾದ್ ಅಂತ ಕೂಗಿದ್ರು, ಅದನ್ನು ಮುಚ್ಚಾಕ್ಬಿಟ್ಟಿದ್ರು ಬಿಜೆಪಿ.
ಆ ಟಿವಿಯಲ್ಲೆಲ್ಲ ಬಂದಿದೆ.
ಬರ್ದಿದ್ಯಾ ಯಾವತ್ತ? ತೋರಿಸಿದ್ಯಾ?
ಆ, ಬಂದಿದೆ ಸರ್.
ತೋರಿಸಿದೀನಪ್ಪ?
ಟಿವಿಯಲ್ಲಿ ತೋರಿಸಿದ್ದಾರೆ ಸರ್.
ಏ, ಈಗಲ್ಲ, ಆಗ ತೋರಿಸಿದ್ಯಾ ಇಪ್ಪತ್ತೆರಡು ಇಸ್ವಿನಲ್ಲಿ? ಈಗ ಕೇಳ್ತಾ ಇದೀಯಾ? ನಾವು ಎಫ್ ಎಸ್ ಎಲ್ ರಿಪೋರ್ಟ್ ಮೇಲೆ ಕ್ರಮ ತಗೊಂಡಿದ್ದೀವಿ, ಗೊತ್ತಾಯ್ತಾ? F S L, we are waiting for the F S L report of the F S L. As soon as F S L submitted the report, we have taken a dish, I mean, we have taken action. ಇದನ್ನ ಕೇಳ್ತಾ ಇದೀಯ ನೀನು? ಆ ಬಿಜೆಪಿ ಅವ್ರನ್ನ ದಯಮಾಡಿ ಪ್ಲೀಸ್ ಆ ಬಿಜೆಪಿ ಅವ್ರನ್ನ ಕೇಳಪ್ಪ.
ಅವ್ರು ಬಂದಾಗ ಕೇಳ್ತಾ ಕೇಳಿದೆ ಸರ್.
ಮುಚ್ಚಾಕ್ಬಿಡೋದಿಲ್ಲ.
ಬಿಜೆಪಿ ಬಂದಾಗ
ಬಹಳ ದೇಶಭಕ್ತರ ತರ ಮಾತಾಡ್ತಾರಲ್ಲ. ಯಾವತ್ತಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗ ಭಾಗವಹಿಸಿದ್ರ?
ಪುಟ್ಟ ಇದೆ.
ಆ? ಯಾವತ್ತಾರು ಭಾಗವಹಿಸಿ ಯಾರು ಸತ್ತಿದಾರ? ಯಾರು ಹುತಾತ್ಮರಾಗಿದ್ದಾರ? ಸುಮ್ಮನೆ ಏನೋ ಬಿಜೆಪಿ ಬಿಜೆಪಿ ಏನ್ ಬಿಜೆಪಿ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕಾಂಗ್ರೆಸ್. ಕಾಂಗ್ರೆಸ್ ಬಂದ್ಮೇಲೆ ಅವರು ಅಧಿಕಾರದಲ್ಲಿ ಬಂದಿರೋದು. ಸಂವಿಧಾನ ಇಲ್ಲದೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಯ್ತಿದ್ರ? ಇದನ್ನೆಲ್ಲ ತಿಳ್ಕೋಬೇಕು. ಪ್ರಶ್ನೆ ಕೇಳ್ಬೇಕಾದ್ರೆ ಇವೆಲ್ಲ ಗೊತ್ತಿರ್ಬೇಕು ನಿಮ್ಗೆ.
Sir sir ಸರ್.
sir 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 ಈಗ ಲೋಕ
ಏ ಅವ್ನ ಯಾರು ಇವ್ನು ಹೇಳ.
ಸರ್, ನಿನ್ನೆ ಬರ ನಿರ್ವಹಣೆ ಸಂಬಂಧಪಟ್ಟಂಗೆ ಮೀಟಿಂಗ್ ಆದವಾಗ, ಬರ ನಿರ್ವಹಣೆ ಸಂಬಂಧಪಟ್ಟಂಗೆ ಮೀಟಿಂಗ್ ಆದವಾಗ ಕೇಂದ್ರದಿಂದ ಅನುದಾನ ಬರೋದು ಬಾಕಿ ಇದೆ ಅಂತ ಮತ್ತೆ ಚರ್ಚೆ ಆಗಿದೆ.
ಆ? ಆ,
ಈಗ ಎಲೆಕ್ಷನ್ ಬರ್ತಾ ಇದೆ, ಮತ್ತೆ ಸೆಂಟ್ರಲ್ ಭೇಟಿ ಆಗುವುದು, ಮನವಿ ಮಾಡೋದು ಏನಾದ್ರು ಇದೆಯಾ?
ಇಲ್ಲಪ್ಪ, ನೀನೇ ಹೇಳು. ನಾವು ನೂರು ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡ್ತೀವಿ, ನಮ್ಗೆ ವಾಪಸ್ ಬರೋದು ಹದಿಮೂರು ರೂಪಾಯಿ. ಅನ್ಯಾಯನ ಅಲ್ವಾ ಹೇಳಪ್ಪ ನೀನು? ಈಗ ಅಂಗಡಿಗ ಟೆಲ್ ಮೀ.
ಅಲ್ಲ ಸರ್, ಅದೇ.
ಹೇಳೆಯ.
ಆನ್ಸರ್ ಕೊಡಿ.
Injustice or not?
Right right sir, ನೀವು ಹೇಳ್ತಾ ಇರೋದು ರೈಟ್ ಇದೆ.
ಏನ್ ಬೇರೆ ರೀತಿ ನರೇಂದ್ರ ಮೋದಿ ಅವರು ಪ್ರಿಂಟ್ ಮಾಡ್ಕೊಡ್ತಾರ ನೋಟ ನಮ್ಗೆ? ಇಲ್ಲಿ ತೆರಿಗೆ ಕಲೆಕ್ಟ್ ಆಗೋದನ್ನೇ ವಾಪಸ್ ಕೊಡೋದು ನಮ್ಗೆ. ನಮಗ್ ಬರೋದು ಹದಿಮೂರು ರೂಪಾಯಿ ಮಾತ್ರ. ಇನ್ನು ಎ- ಎಂಬತ್ತೇಳು ರೂಪಾಯಿ ಅವ್ರಿಗೆ ಉಳ್ಕೊತದಲ್ಲ. ಆ? ಅದಕ್ಕೆ ನಾವು ಹೇಳೋದು, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ನೀನು ಹೇಳ್ಬೇಕು. ಬಿಹಾರಿಗೆ, ಮಧ್ಯಪ್ರದೇಶಕ್ಕೆ, ರಾಜಸ್ಥಾನಕ್ಕೆ ದುಡ್ಡು ಕೊಡಬೇಡಿ ಅಂತ ಹೇಳಲ್ಲ. ಕೊಡಿ. ಈಗ ನೋಡಿ, ನಮ್ಮ
ಆ ಉಸ್ಕಿನ ಸಮಸ್ಯೆ ಮತ್ತು ಇದು ಭೂಕುಸಿತ ಆಗೋದು.
ಎಪ್ಪತ್ಮೂರು ಎಪ್ಪತ್ಮೂರು ಪರ್ಸೆಂಟ್ ಎಪ್ಪತ್ಮೂರು ಪರ್ಸೆಂಟ್ ಸಾರಿ ಎಪ್ಪತ್ಮೂರು ಪರ್ಸೆಂಟ್ ನಮ್ಮ ರಾಜ್ಯದ ರಿಸೋರ್ಸಸ್ ಇದ್ರೆ ನಾವು ಮ್ಯಾನೇಜ್.
ಇಪ್ಪತ್ಮೂರು.
ನೀರು ಅವೆಲ್ಲ ಬಳಸಕ್ಕಾಗಲ್ಲ, ಗೊತ್ತಾಯ್ತಾ? ಸುಮ್ಮನೆ ಅವೆಲ್ಲ ಸುಳ್ಳು ಹೇಳ್ಬಿಟ್ಟು ಹೋಗಕ್ಕಾಗಲ್ಲ ನಾನು.
ಉಲ್ಟಾ ಉಲ್ಟಾ.
ಅದರಿಂದ ಹೇಳಮ್ಮ ಇಲ್ಲಿ ನಾವು
ಸರ್, ಜಿಲ್ಲೆ
ಅದು ಒಂದು ಕಡೆ ಆಗಿದೆ.
uttara kannada ಜಿಲ್ಲೆ ಇರ್ಬೋದು ಅಥವಾ ಬೆಂಗಳೂರು ಜಿಲ್ಲೆ ಇರ್ಬೋದು,
ದಕ್ಷಿಣ ಕನ್ನಡ.
ಹೌದು, ಕಿಲ್ಲೂರಿನಲ್ಲಿ ಕಿಲ್ಲೂರು.
ಬೀದರ್ ಜಿಲ್ಲೆ ಇರ್ಬೋದು, ಮೈಸೂರು ಇರ್ಬೋದು, ಯಾವುದೇ ಜಿಲ್ಲೆಗಳಿದ್ರು ಕೂಡ ಜಿಲ್ಲಾಧಿಕಾರಿಗಳ ಹತ್ರ ದುಡ್ಡಿದೆ, ಎಂಟುನೂರ ಐವತ್ನಾಲ್ಕು ಕೋಟಿ ರೂಪಾಯಿ.
ಹಾಂ.
ಅವ್ರ ಪಿ ಡಿ ಅಕೌಂಟ್ನಲ್ಲಿ ಎಂಟುನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಅದಕ್ಕೆ ನಾನೇನು ಹೇಳಿದ್ದೀನಿ, ಟಾಸ್ಕ್ ಫೋರ್ಸ್ಗಳಿದ್ದಾವೆ ಈಗ ತಾಲೂಕಾ ಲೆವೆಲ್, ತಹಸೀಲ್ ಆಮೇಲೆ ಸಿ ಎಂ ಎಲ್ ಎಗಳ ಟಾಸ್ಕ್ ಫೋರ್ಸ್ಗಳಿದ್ದಾವೆ. ಅದ್ರ ಜೊತೆಗೆ ನಾವು ಕಂಟ್ರೋಲ್ ರೂಮ್ಗಳು ಮಾಡಿ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ ಇರ್ತೀವಿ. ಅಲ್ಲಿಗೆ ಕಂಟ್ರೋಲ್ ರೂಮ್, ಅದಕ್ಕೆ ಒಂದು ಸಹಾಯವಾಣಿ ಹ್ಮ್? ಸಹಾಯವಾಣಿನೂ ಕೂಡ ಮಾಡಿ ಅಂತ ಹೇಳಿ. ಯಾರೇ ಕುಡಿಯ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಆ ಸಹಾಯವಾಣಿ ಫೋನ್ ಮಾಡಿದ್ರೆ ಇಮಿಡಿಯೇಟ್ ಅಟೆಂಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಕಾಡೆಮಿಗಳಲ್ಲಿ.
ಸರ್, ನಂದೊಂದು last question sir. Bengaluru water crisis ಇದೆಯಲ್ಲ, ವಾಟರ್ ಕ್ರೈಸಿಸ್, ಬೆಂಗಳೂರು ನೀರು
ಆ
ಸಮಸ್ಯೆ.
ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ. ಅದಕ್ಕೆ ಬೇರೆ ಬೇರೆ ಕಡೆಯಿಂದ ನೀವು ನೀರು ತರೋದಕ್ಕೆ ಸ ಪ್ರಯತ್ನ ಮಾಡಿ.
ನಿನ್ನೆ ತಾನೇ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀವಿ ನಾವು ಬೆಂಗಳೂರು ಇದು ಮಾಡಿದ್ದೀನಿ, ಇಡೀ ರಾಜ್ಯದ ಮಾಡಿದ್ದೀನಿ, ಎಲ್ಲ ಜಿಲ್ಲೆಗಳು ಮಾಡಿದ್ದೀನಿ. ಕೆಲವರು ಕಡೆ ಕುಡಿಯೋ ನೀರಿನ ಸಮಸ್ಯೆ ಇದೆ ನಿಜ. ಬಟ್ ಅದಕ್ಕೆ ನಾವು ಖಾಸಗಿ ಬೋರ್ವೆಲ್ಗಳನ್ನ ಅಗ್ರಿಮೆಂಟ್ ಮಾಡ್ಕೊಂಡು ಅವನ್ನ ಬಳಸ್ತಕ್ಕಂಥದ್ದು, ಟ್ಯಾಂಕರ್ ಮೂಲಕ ನೀರು ಕೊಡ್ತಕ್ಕಂಥದ್ದು. ನೀರು ತೊಂದರೆ ಆಗದ ರೀತಿಯಲ್ಲಿ ಹೇಳಿದ್ದೀನಿ ನಾನು. ಈಗ ನೂರ ನಲವತ್ತು ಕೋಟಿ ರೂಪಾಯಿ ನೀರು ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೋಸ್ಕರ ರೂರಲ್ ಡೆವಲಪ್ಮೆಂಟ್ ಹತ್ರ ಇತ್ತು. ಬಿ ಬಿ ಎಂ ಪಿ ಬೇರೆ ಬೇರೆ ರಾಜ್ಯದಲ್ಲಿ ಬಿ ಬಿ ಎಂ ಪಿನಲ್ಲಿ ದುಡ್ಡು ತೊಂದರೆ ಇಲ್ಲ ಬೆಂಗಳೂರು ನಗರದಲ್ಲಿ. ಬೇರೆ ಇದರಲ್ಲೂ ಕೂಡ ನೂರ ಅರವತ್ತು ಕೋಟಿ ಇತ್ತು. ನಿನ್ನೆ ನಾನೇನು ಹೇಳಿದ್ದೀನಿ, ಇನ್ನ ಎಪ್ಪತ್ತು ಕೋಟಿ ಬಿಡುಗಡೆ ಮಾಡಿದ್ದೀನಿ. ಹೊಸದಾಗಿ ಬೋರ್ವೆಲ್ ತೋಡ್ಸೋದಾದ್ರೆ ಅಗತ್ಯ ಬಿದ್ದರೆ ಬೋರ್ವೆಲ್ಗಳನ್ನು ತೋಡಿಸಿ. ಅದಕ್ಕೆ ಒಂದು ನಂಬರ್ ಒನ್ ನಮ್ಮ ಬೋರ್ವೆಲ್ಗಳನ್ನ ಪೈಪ್ಗಳಾಕಿ ನೀರು ಕೊಡ್ತಕ್ಕಂಥದ್ದು, ಆಮೇಲೆ ಆಳ ಮಾಡ್ತಕ್ಕಂಥದ್ದು ಬೋರ್ವೆಲ್ಗಳನ್ನು, ಆಮೇಲೆ ಖಾಸಗಿಯವರಿಂದ ಬೋರ್ವೆಲ್ಗಳನ್ನ ಪಡ್ಕೊಳ್ತಕ್ಕಂಥದ್ದು. ಯಾಕಂದ್ರೆ drinking water is a first priority, drinking water is a first priority. ಅದಕ್ಕೋಸ್ಕರ ನಾನು ನಿನ್ನೆ ಜಿಲ್ಲಾಧಿಕಾರಿಗಳಿಗೆ, ಬೆಂಗಳೂರಿನ ಆಡಳಿತಾಧಿಕಾರಿ ಮತ್ತು ಕಮಿಷನರ್ಗೆ ಹೇಳಿದ್ದೀನಿ, ಯಾವ ಕಾರಣಕ್ಕೂ ಕೂಡ ಕುಡಿಯ ನೀರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋಬೇಕು. Money is not a problem.
ಅವ್ರನ್ನೂ ಸಹ ಆಮಿಷದಲ್ಲಿ ಖರೀದಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಕಾಂಗ್ರೆಸ್ನವರು ಯಾವಾಗ ಜನರ ಆಶೀರ್ವಾದ ತಗೊಂಡು ಓಟ್ ಅಧಿಕಾರಕ್ಕೆ ಬಂದಿದ್ರು? ಅಲ್ಲ, ಬಿಜೆಪಿ ಹೇಳಪ್ಪ, ಎರಡ್ ಸಾವಿರದ ಎಂಟರಲ್ಲಿ ಮೆಜಾರಿಟಿ ಬಂದಿತ್ತು ಅವ್ರಿಗೆ?
ಹದಿನೆಂಟರಲ್ಲಿ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಮೆಜಾರಿಟಿ ಬಂದಿತ್ತ?
ಇಲ್ಲ.
ಮತ್ತೆ ಏನ್ ಮಾಡಿ ತಕ್ಕ ಬಂದಿದ್ದಾರೆ ಅಧಿಕಾರಕ್ಕೆ? ಆಪರೇಷನ್ ಕಮಲ ಈಗಲೂ ಅದೇ ಮಾಡೋದು.
ಈಗ ಮುಂದುವರೆದಿದೆ.
ಅವ್ರಿಗೆ ಆಪರೇಷನ್ ಕಮಲ ಮಾಡೋದ್ರಲ್ಲಿ ನಿಶೀಮ್ರು ಬಿಜೆಪಿಯವರಿಗೆ. ಸಿ, ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಜನರ ಆಶೀರ್ವಾದ ತಗೋಬೇಕು ಅಲ್ವಾ? ಯಾರಿಗೆ ಜನರ ಆಶೀರ್ವಾದ ಮಾಡ್ತಾರೆ ಅವರು ಅಧಿಕಾರದಲ್ಲಿ. ಇವರು ಜನರ ಆಶೀರ್ವಾದ ಇದ್ದೇನೆ ಆಪರೇಷನ್ ಕಮಲ ಮಾಡಿ ಎಂ ಎಲ್ ಎಗಳನ್ನೆಲ್ಲ ಕೊಂಡುಕೊಂಡು ಅಧಿಕಾರಕ್ಕೆ ಬರ್ತಾರೆ. Is it undemocratic manner?
Himachal Pradesh ಪ್ರಯತ್ನ ಮಾಡ್ತಿದ್ದಾರೆ.
ಈಗ ಮತ್ತೆ ಅದನ್ನು ಮುಂದುವರ್ಸಿದ್ದಾರೆ.
ಹಿಮಾ ಹಿಮಾಚಲ ಪ್ರದೇಶದಲ್ಲೂ ಅದೇ ಮಾಡ್ತಾರೆ, ಮಧ್ಯಪ್ರದೇಶದಲ್ಲೂ ಅದೇ ಮಾಡ್ತಾರೆ, ರಾಜಸ್ಥಾನದಲ್ಲೂ ಅದೇ ಮಾಡ್ತಾರೆ, ಮಹಾರಾಷ್ಟ್ರದಲ್ಲೂ ಅದೇ ಮಾಡ್ತಾರೆ ಮಾಡ್ತಾರೆ ಸಿ, ಬಿಜೆಪಿಯವರು ಇದ್ದಾರಲ್ಲ, ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ.
ಮಹಾರಾಷ್ಟ್ರ.
ಭಾಷಣ ಮಾತ್ರ ಪ್ರಜಾಪ್ರಭುತ್ವದ ಬಗ್ಗೆ, ಸಂವಿಧಾನದ ಬಗ್ಗೆ ಭಾಷಣ ಮಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರೋರು ಯಾರು ಮಾಡ್ತಾರೆ ಹಿಂಗೆ? ಸಂವಿಧಾನದಲ್ಲಿ ನಂಬಿಕೆ ಇರೋರು ಯಾರು ಇದು ಮಾಡ್ತಾರ? ಆಂಟಿ ಡಿಫೆಕ್ಷನ್ ಲಾ ತಂದಿರೋದು ಯಾಕೆ? ಹ? ಒಂದ್ಸಾರಿ ಹರಿಯಾಣದಲ್ಲಿ ಒಬ್ಬ ಒಂದಿಂದ ಮೂರ್ ಸಾರಿ ಪಕ್ಷಾಂತರ ಮಾಡ್ಬಿಟ್ಟ. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿರುವಾಗ ಈ ಕಾಯ್ದೆ ತಗೊಬಂದರು, ಆಂಟಿ ಡಿಫೆಕ್ಷನ್ ಲಾ. ಈಗ ಮತ್ತೆ ಅದನ್ನ ಕಾನೂನನ್ನ ಬಿಟ್ಟು ಬೇರೆ ರೀತಿಯಲ್ಲಿ ವಾಮ ಮಾರ್ಗದಿಂದ ಶುರು ಮಾಡ್ತಾರೆ. ಬಿಜೆಪಿ ಯಾವತ್ತೂ ಕೂಡ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ಅವ್ರಿಗೆ ಯಾವುದೇ ಗೌರವ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.